ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ಇವತ್ತು ಒಂದು ಹೊಸ ಥರ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಏನಪ್ಪ ಇವತ್ತೊಂದು ಸ್ಪೆಷಲ್ ವಿಚಾರ ಅಂತಂದರೆ, ನಮ್ಮ ಚಿಕ್ಕಮ್ಮನ ಮಗಳ ಮದುವೆ, ಅಂದರೆ ನಮ್ಮ ತಂಗಿ ಮದುವೆ ಇತ್ತು. ಆ ಮದುವೆನ ಕೆಲವೊಂದು ಕ್ಲಿಪ್ಸ್ ಎಲ್ಲ ತೊಗೊಂಡ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ, ಇವತ್ತಿನ ದಿನ ಎಲ್ಲ ಹೇಗಿತ್ತು ಮದುವೆ ದಿವಸ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಗೆ ಏನೇ ವಿಷಯ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ನೋಡಿ, ಇವತ್ತು ಮದುವೆ ಹಿಂದಿನ ದಿನ, ಅಂದರೆ ನಾಳೆ ಮದುವೆ ಅನ್ನೋ ಹಾಗೆ ಇವತ್ತಿನ ದಿನ ಮನೆಯಲ್ಲೆಲ್ಲ ಕಾರ್ಯಕ್ರಮ ಇತ್ತು. ಚಪ್ಪರದ ಕಾರ್ಯಕ್ರಮ ಮತ್ತು ಮಾರ್ನಿಂಗೇ ಮುಗಿಸಿದ್ವಿ. ಇವಾಗ ಈವ್ನಿಂಗ್ ಕಾರ್ಯಕ್ರಮ ಏನಂದರೆ, ಇವತ್ತು ಎಂಗೇಜ್ಮೆಂಟ್ ಮಾಡ್ತಾ ಇದ್ದಾರೆ. ಮುಂಚೆಗೆ ಒಂದಿನ ಮಾಡಿರಲಿಲ್ಲ, ಹಂಗಾಗಿ ಎಂಗೇಜ್ಮೆಂಟ್ ಇವತ್ತು ಮಾಡ್ತಾ ಇದ್ದಾರೆ. ನಾವು ಒಳಗಡೆ ಎಲ್ಲ ರೆಡಿ ಮಾಡಿಕೊಂಡು, ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅವ್ರು ಬರೋದೇ ವೇಟ್ ಮಾಡ್ತಾಯಿದ್ವಿ. ಬಂದ್ವಿ. ನೋಡಿ, ಈ ಥರ ವೀಳ್ಯದೆಲೆ ಎಲ್ಲ ತಂದುಬಿಟ್ಟು, ಹೂವಿನ ಹಾರ, ಸೀರೆ, ಅದಕ್ಕೆ ಮಡ್ಲಕ್ಕಿ ಎಲ್ಲ ತಂದು ಕೊಡ್ತಾರೆ ಹುಡುಗಿಗೆ. ಕೆಲವೊಬ್ಬರು ಒಂದೊಂದು ಊರುಗಳಲ್ಲಿ ಕೆಲವೊಬ್ರು ಅನುಕೂಲಕ್ಕೆ ತಕ್ಕಂಗೆ ಮೊದಲೇ ಯಾವಾಗಾದರೂ ಒಂದು ಸಲ ಎಂಗೇಜ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಡೇಟ್ ಎಮರ್ಜೆನ್ಸಿ ಫಿಕ್ಸ್ ಮಾಡಿರೋದ್ರಿಂದ ಎಂಗೇಜ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾಳೆ ಮದುವೆ ಇದೆ ಅನ್ನೋ ಹಾಗೆ ಹಿಂದಿನ ದಿನನೇ ಎಂಗೇಜ್ಮೆಂಟ್ ಮಾಡ್ತಾ ಇದ್ದಾರೆ. ನೋಡೋಣ, ಎಂಗೇಜ್ಮೆಂಟ್ ಕಾರ್ಯಕ್ರಮ ಎಲ್ಲ ಹೇಗಿತ್ತು, ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡಿದ್ವಿ ಅಂತ ವ್ಲಾಗಲ್ಲಿ ತೋರಿಸ್ತೀನಿ. ಕಂಟಿನ್ಯೂ ಆಗಿ ಫುಲ್ಲು ವಿಡಿಯೋ ನೋಡಿ. ಕೊನೆಯದಾಗಿ ಇನ್ನೂ ಒಂದು ಮಜಾ ಇದೆ, ಕೊನೆಯದಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ನಾನೇ ಬಿಡು ಮಕ್ಕ, ವಿಡಿಯೋ ಮಾಡೋಣ ಜ್ಯೋತಿದ.
ಸಾಕು ಸಾಕು.
ಪೂಜೆ ಮಾಡೋದು, ಪೂಜೆ ತೆಗೆದೇನ?
ತಡಿ.
ನೋಡ, ಯಾರು ಬಂದ್ರೆ ಎಲ್ಲ ಹೇಳ ಕೊಟ್ಬಿಡ್ರಿ. ಬಾ ಹಿಂಗ್ ಬಾ. ಬಾ, ಬೆಲಕ್ ಬಾ.
ನೋಡಿ, ಮದುವೆಗೆ ಗಿಫ್ಟ್ ಅಂದ್ಬಿಟ್ಟು ಬೆಳ್ಳಿ ದೀಪನ ತೊಗೊಂಡು ಬಂದಿದ್ದೆ. ಬೆಳ್ಳಿ ದೀಪ, ಬೆಳ್ಳಿನೇ ಗಿಫ್ಟ್ ಕೊಟ್ಟರೆ ಒಳ್ಳೆಯದು, ಯಾವುದೇ ಕಾರ್ಯಕ್ರಮಗಳ ಆಗಲಿ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ಬೆಳ್ಳಿದು ಗಿಫ್ಟು ಇಲ್ಲೇ ನಮ್ಮೂರಲ್ಲೇ ತೊಗೊಂಡು ಬಂದಿದ್ದೆ.
ಇದೊಂದು ಕಣ್ಣು ಉಬ್ಬಿ ಗಿಬ್ಬಿ ಎಲ್ಲ ಹಚ್ಚಿಬಿಟ್ಟಾಳ.
ಅರ್ಶಿನ ಶಾಸ್ತ್ರ ಮಾಡಿದ್ವಿ. ಶಾಪಿಗೆ ಹೋಗ್ಬಿಟ್ಟು ಶಾಪಿನ ವೀಡಿಯೋನೇ ನಿಮ್ಗೆ ಹಾಕೋಕ್ಕೆ ಆಗಲಿಲ್ಲ. ಹೋಗಿ ಬಂದ್ಬಿಟ್ಟು ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸಿದ್ವಿ. ಅಯ್ಯೋ ಪಾಪ, ಉಸಿರಾಡಕ್ ಬರ್ಲಾರ್ದ. ಏ ಬುಷಿ ಮಾಮ ಎಲ್ಲದ ನೋಡ್ರಿ. ಮೆಲ್ಲ ಕಚ್ಚಾಕಿ ಹತ್ತು ಬಿಡ್ತಾಳೆ.
ಚಿತ್ತಕ ನಿನಗೆ ಹಚ್ಚಿಲ್ಲ ಚಿತ್ತಕ ನಾನು.
ಸುಂದರಿ.
ಏ ಅತ್ತಿಗೆ ಅಲ್ಲ ಅಲ್ಲ. ಫೋಟೋನು ತೆಗಿ ಪಕ್ಕದಾಗ.
ನಗುಮುಖ ಇರ್ಲಿ.
ಟ್ರ್ಯಾಕ್ಸ್ ಎದ್ರಾಗ ಹೋಗ್ತೀರಿ ಮತ್ತೆ ಇವಾಗ? ಹಾ, ಮದ್ವೆ ಎಲ್ಲಿರೋದು? ಕಲ್ಯಾಣ ಮಂಟಪದಾಗ ಇರೋದು. ಅಲ್ಲಿ ಇದ್ರದಾಗ ಬಸ್ ಸ್ಟ್ಯಾಂಡ್ ಐತಲ್ಲ ಅಲ್ಲಿ. ರೌಡಿ ರೌಡಿ ಏ ರೌಡಿ.
ನೋವಿಗೆ ಬೇಗ ಶರ್ಟ್ ಹಾಕೊಂಡ್ ರೆಡಿ ಆಗ್ರಿ.